ಒಂದೊಂದು ಬೀಡ್ಸ್ಗೆ ನಾನು ಎಷ್ಟು ದುಡ್ಡು ಕೊಟ್ಟು ತಗೊಂಡು ಬಂದಿರ್ತೀನಿ, ಇವೆಲ್ಲ ಹಿಂಗೆ ಮಾಡಿ ಇಡ್ತಾವತ್ತಾಗ ಏನು ಮಾಡೋದು? ಒಂದೊಂದು ಆಯಕ್ಕೆ ಎಟಕ್ತಾನೆ ಇಲ್ಲ ನೆಲಕ್ಕೆ ನನಗೆ.
ನಾನು ಈಗ ಜಸ್ಟ್ ಊರಿಂದ ಬಂದ್ವಲ್ಲ.
ಹ್ಞೂ, ಅದಕ್ಕೆ ನೀವೇನಾದರೂ ನೋಡಿದ್ರಾ ಅಂತ.
ಈಗ ಜಸ್ಟ್ ಗಾಡಿ.
ಹೋಗಿದ್ದ ಕೆಲಸ ಅಂತೂ ಆಗಲಿಲ್ಲ. ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳೋದಕ್ಕೆ ನಾವೇ ಹೋರಾಟ ಮಾಡಬೇಕು, ಹಂಗಾಗ್ಬಿಟ್ಟೈತೆ ಕತೆ. ರೇಷನ್ ಕಾರ್ಡ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ. ಅಲ್ಲೋಗಿ ಇಲ್ಲೋಗಿ ನನಗಂತೂ ಅಲ್ದಲ್ಲಿ ಸಾಕಾಗ್ಬಿಟ್ಟೈತೆ ಅತ್ತಾಗೆ, ತಲೆ ಕೆಟ್ಟೋಗ್ಬಿಟ್ಟೈತೆ ಪಾಪ. ಒಂದು ರೇಷನ್ ಕಾರ್ಡ್ ಮಾಡಿಸ್ಕೊಳಕ್ಕಾಗ್ತಾಯಿಲ್ಲ ನನ್ನ ಕೈಲಿ. ಅಯ್ಯೋ, ಬ್ಯಾಗ್ ಬಿದ್ದೋಯ್ತು. Hi, hello, good morning. ಬೆಳಗ್ಗೆನೇ ಒಂದು ಕೆಲಸ ಇದೆ, ಒಂದಲ್ಲ ಎರಡು ಕೆಲಸ. ಸೊ ಹೊರಟಿದ್ದೀನಿ. ಬೆಳಗ್ಗೆ ಅಂದರೆ ಬೇಗನೆ ಎದ್ದೆ, 7:45 8 ಗಂಟೆ. ರಾತ್ರಿ ಮಲಗೋಷ್ಟರಲ್ಲಿ 2:15 ಆಗಿಬಿಟ್ಟಿತ್ತು. 2:15 2:30 ಅನಿಸುತ್ತೆ. ಸ್ನಾನ ಗೀನ ಎಲ್ಲ ಮಾಡಿ ಮಲಗೋ ಹೊತ್ತಿಗೆ ಟೈಮ್ ಆಗಿಬಿಡ್ತು. ಸೊ ಇವಾಗ ಆ ಕೆಲಸ ಮುಗ್ಸೋಕ್ಕೆ ಬೇಗನೆ ಹೊರಟಿದ್ದೀನಿ. ಈ ಬಾಚಣಿಗೆ ಎಲ್ಲರೂ ತಲೆ ಬಾಚ್ಕೊಳಕ್ಕೆ ಬಾಚಣಿಗೆ ತಗೊಂಡ್ರೆ, ನಾನು ಮಾತ್ರ ರುದ್ರಾಕ್ಷಿ ಬೀಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ತಗೊಂಡಿರೋದು. ಹೋಗಿದ್ದ ಕೆಲಸ ಅಂತೂ ಆಗಲಿಲ್ಲ. ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳೋದಕ್ಕೆ ನಾವೇ ಹೋರಾಟ ಮಾಡಬೇಕು, ಹಂಗಾಗ್ಬಿಟ್ಟೈತೆ ಕತೆ. ಸೊ ಏನು ಮಾಡೋಕ್ಕಲ್ಲ, ಸಿಚುವೇಶನ್ ಹಂಗಿದೆ. ರೇಷನ್ ಕಾರ್ಡ್ದು ಹೋದರೆ ಅದು ಆನೇಕಲ್ಗೆ ಹೋಗ್ಬೇಕಂತೆ. ಗೊತ್ತಿಲ್ಲದೆ ಸುಮ್ಮನೆ ರಾಜಾಜಿನಗರ ಫುಡ್ ಆಫೀಸ್ಗೆ ಹೋಗಿದ್ದಾಯಿತು. ಲಗ್ಗೆರೆಯಿಂದ ರಾಜಾಜಿನಗರ ಫುಡ್ ಆಫೀಸ್ಗೆ ಹೋಗಿದ್ದಾಯಿತು. ಲಗ್ಗೆರೆಯಲ್ಲಿ ಹೋದೆ. ಅಲ್ಲಿ ಇನ್ನೂ 15 ದಿನ ಧನುರ್ಮಾಸ ಇದೆ, ಮನೆಯದು ಶಿಫ್ಟ್ ಮಾಡೋದಕ್ಕೆ ಅದಕ್ಕೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು 15 ದಿನ ಟೈಮ್ ಹೇಳಿದ್ದಾರೆ. ಸೊ ಇನ್ನೂ 15 ದಿನ ವೆಯ್ಟ್ ಮಾಡಬೇಕು ಧನುರ್ಮಾಸ ಇರೋದ್ರಿಂದ. ಅದು ಬಿಟ್ಟು ಅಲ್ಲೂ ಸರಿಯಾಗಿಲ್ಲ. ಅದು ಬಿಟ್ಟು ಮತ್ತೆ ಫುಡ್ ಆಫೀಸ್ಗೆ ಹೋಗೋಣ ಅಂತ ರಾಜಾಜಿನಗರ ಹೋದರೆ ಸರಿಯಾಗಿ ಕಾಂಟ್ಯಾಕ್ಟ್ಗಳೆಲ್ಲ ಏನಿಲ್ಲ, ಅಲ್ಲೆಲ್ಲ ಬರೀ ಮೆಟ್ಲುಗಳಿದ್ದಾವೆ. ಯಾರ ಹತ್ರ ಮಾತಾಡಬೇಕೋ ಏನು ಮಾತಾಡಬೇಕೋ ಏನೂ ಗೊತ್ತಾಗಿಲ್ಲ. ಹಂಗಾಗ್ಬಿಟ್ಟು ಅಲ್ಲೋಗಿ ಸೈಬರ್ ಸೆಂಟ್ರ್ ಇತ್ತು ಕೆಳಗಡೆನೆ, ಅಲ್ಲೋಗಿ ಕೇಳಿದ್ದಕ್ಕೆ ಅವ್ರು ಹೇಳಿದರು ನೀವು ಆನೇಕಲ್ ಫುಡ್ ಆಫೀಸ್ಗೆ ಹೋಗ್ಬೇಕಾಗುತ್ತೆ ಅಂತ. ಆನೇಕಲ್ ಏನು ಇಲ್ಲೇ ಐತಾ? ನಾವು ಅಲ್ಲಿ ಹೋಗಿ ಬರೋದು ಯಾವ ಕಾಲಕ್ಕೆ, ಏನು ಮಾಡೋದು ಏನು ಕತೆನೋ ಒಂದು ಗೊತ್ತಾಗ್ತಾಯಿಲ್ಲ. ಸೊ ಯಾರಾದರೂ ರೇಷನ್ ಕಾರ್ಡ್ ಬಗ್ಗೆ ಗೊತ್ತಿರೋರು, ಆನೇಕಲ್ಲಲ್ಲಿ ನಂದು ಅಡ್ರೆಸ್ ಮಿಸ್ ಮ್ಯಾಚ್ ಆಗಿಬಿಟ್ಟು ಸಿಕ್ಕಾಕೊಬಿಟ್ಟಿದೆ ರೇಷನ್ ಕಾರ್ಡು. ಅದು ಅಪ್ರೂವು ಆಯ್ತಾಯಿಲ್ಲ, ಕ್ಯಾನ್ಸಲು ಮಾಡೋಕ್ಕಾಗ್ತಾಯಿಲ್ಲ. ಸೊ ಈ ಪರಿಸ್ಥಿತಿಲಿ ನನ್ನ ರೇಷನ್ ಕಾರ್ಡ್ ಇದೆ. ಅಕಸ್ಮಾತ್ ಏನಾದರೂ ಅದನ್ನು ಡಿಲೀಟ್ ಆದರೂ ಮಾಡಿ ಹೊಸದಾದರೂ ಮಾಡ್ಬೋದು, ಆದರೆ ಅದು ಕ್ಯಾನ್ಸಲು ಮಾಡೋಕ್ಕಾಗ್ದಿರೋ ಪರಿಸ್ಥಿತಿಲಿದೆ, ಅದನ್ನು ಅಪ್ರೂವ್ ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿಲೂ ಇದೆ. ಸೊ ಇವಾಗ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಯಾರಾದರೂ ರೇಷನ್ ಕಾರ್ಡ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ. ಅಲ್ಲೋಗಿ ಇಲ್ಲೋಗಿ ನನಗಂತೂ ಅಲ್ದಲ್ಲಿ ಸಾಕಾಗ್ಬಿಟ್ಟೈತೆ ಅತ್ತಾಗೆ, ತಲೆ ಕೆಟ್ಟೋಗ್ಬಿಟ್ಟೈತೆ ಪಾಪ. ಒಂದು ರೇಷನ್ ಕಾರ್ಡ್ ಮಾಡಿಸ್ಕೊಳಕ್ಕಾಗ್ತಾಯಿಲ್ಲ ನನ್ನ ಕೈಲಿ, ಒಂದು ಎಲೆಕ್ಷನ್ ಕಾರ್ಡ್ ಇಲ್ಲ ಸರಿಯಾಗಿ, ಏನೇನೂ ಇಲ್ಲ, ಒಂದು ಪೆನ್ಷನ್ ಬರ್ತಿಲ್ಲ. ಹಿಂಗಾದರೆ ಹೆಂಗಪ್ಪ ಒಂದೊಂದು ಸಾರಿ ಜೀವನ ಮಾಡೋದು? ಬರೀ ದುಡ್ಕೊಂಡೆ ಜೀವನ ಮಾಡೋದು ಹೆಂಗಪ್ಪ ಅನ್ಸ್ಬಿಡ್ತೈತೆ. ದುಡಿಯೋಕ್ಕೂ 108 ಪ್ರಾಬ್ಲಮ್ಮು. ಈಗ ಏನು ಮಾಡೋದು? ಇಲ್ಲಿ ಬೇರೆ ಮನೆ ಖಾಲಿ ಮಾಡಬೇಕು ಇನ್ನು 15 ದಿನ ಅಂದ್ರೆ ಇನ್ನು ಅವ್ರು ಹೆಂಗೆ ನೆಗ್ದಾಡ್ತಾರೋ ಏನು ಕತೆನೋ ಅದನ್ನು ಯೋಚನೆ ಮಾಡಬೇಕು.
ಸ್ಟಾಲ್ ಬೇರೆ ಇರೋದ್ರಿಂದ ಅದಕ್ಕೂ ರೆಡಿ ಆಗಬೇಕು. ದಿನ ಹಿಂಗೆ ಓಡಾಡ್ಕೊಂಡು ಕೂತ್ಕೊಂಡ್ರೆ 8ನೇ ತಾರೀಕು ಸ್ಟಾಲ್ ಇರೋದು, 7ನೇ ತಾರೀಕಿಗೆ ಹೋಗ್ಬೇಕು ನಾನು. ಏನು ದೊಡ್ಡ ಸೊಳ್ಳೆನೋ ಏನೋ ಗೊತ್ತಾಗ್ತಾಯಿಲ್ಲ.
ಆಂಟಿ, ಕಾಕ್ರೋಚ್ ಇರ್ಬೋದು.
ಸೊಳ್ಳೆ ಕಣೋ ಅದು, ಸೊಳ್ಳೆ.
ಆ.
ಲಕ್ಷ್ಮಿ ಪೆಂಡೆಂಟ್ಗೆ ಥ್ರೆಡ್ ಹಾಕಿರೋ ಅಂಥದ್ದಕ್ಕೆ ಮಾತ್ರ ವಾರ್ನಿಷ್ ಮಾಡಿ ಇಡ್ತಾ ಇದ್ದೀನಿ.
ದಾರೋಗಿರೋದು.
ಹ್ಞೂ.
ಅದೇ ಎಣ್ಣೆ ಕಮ್ಮಿ ಆಗ್ಬಿಟ್ಟೈತಮ್ಮ.
ಮತ್ತು ಎಣ್ಣೆ ಐತೆ, ಆದರೂ ಆರೋಗೈತೆ ದೀಪ ಅಂದೆ.
ಎಣ್ಣೆ ಇರ್ಲಿಲ್ಲ, ನಾನು ನೋಡ್ಲಿಲ್ಲ.
ಹ್ಞೂ, ಇದು ಬೆಂಕಿ ಆಡ್ತಾಯ್ತಾ, ಹೊಗೆ ಆಡ್ತಾಯ್ತಾ?
ಹ್ಮ್.
ಹ್ಞೂ. ಈಗ ರಾತ್ರಿ 10 ಗಂಟೆ. ಅಯ್ಯೋ ಗೊತ್ತು, ಯಾವ ಎಲ್ಲ ಬೀಳ್ಸೋಗ್ಬಿಟ್ಟವೆ ಅತ್ತಗೆ. ಅಯ್ಯೋ, ಇಲ್ಲಿ ಯಾರಾದ್ರೂ ಮಕ್ಳಿದ್ರಾ?
ಇಲ್ಲ, ಜಸ್ಟ್ ನಾನು ಈಗ ನಿಲ್ಲಿಸ್ದೆ ಗಾಡಿ.
ಅಯ್ಯೋ, ಯಾರೋ ಎಲ್ಲ ಬೀಡ್ಸ್ ಚೆಲ್ಲಿ ಇಟ್ಬಿಟ್ಟವ್ರ ಅತ್ತಾಗೆ.
ಹೌದಾ?
ಹಾಂ, ಯಾರೋ ತೆಗ್ದೇ ಹಾಕ್ಬಿಟ್ಟಿದ್ದಾರೆ ಈ ಕಡೆಗೆ. ಈ ಒಂದೊಂದು ಆಯಾವತಿಗೆ ಹೆಂಗಾಗುತ್ತೆ ಅಂದರೆ, ಅದಕ್ಕೆ ನೀವೇನಾರು ನೋಡಿದ್ರಾ ಅಂತ.
ಇಲ್ಲ. ಇಲ್ಲ, ಜಸ್ಟ್ ಈಗ ತಂದು ನಿಲ್ಲಿಸ್ದೆ ನಾನು ಗಾಡಿ.
ಯಾರೋ ಕೈಯಲ್ಲೇ ಎತ್ತಾಕಿರೋದು ಇದನ್ನ.
ಹೌದಾ?
ಹಾಂ, ಕೈಯೂ ಇತ್ತು ಇಲ್ಲಿ, ಕೈಯಿಂದನೇ ಎತ್ತಾಕಿದ್ದಾರೆ.
ಹಾಂ. ಅಯ್ಯೋ, ಏನು ಸುಮ್ಮನೆ ಇವರು.
ಆ ಬೋಂಡ ಸುಡೋ ಥರದ್ದು ಇಟ್ಕೊಂಡಿದ್ದೀನಿ ಇಲ್ಲಿ, ಅದರೊಳಗೆ ತೆಗೆದು ಈಚೆಗೆ ಎಸ್ದು ಬಿಟ್ಟಿದ್ದಾರೆ ನೋಡಿ.
ಹಾಂ. ಯಾಕೆ ಮುಟ್ಬೇಕು ಅವೆಲ್ಲ?
ಒಂದೊಂದು ಬೀಡ್ಸ್ಗೆ ನಾನು ಎಷ್ಟು ದುಡ್ಡು ಕೊಟ್ಟು ತಗೊಂಡು ಬಂದಿರ್ತೀನಿ, ಇವೆಲ್ಲ ಹಿಂಗೆ ಮಾಡಿ ಇಡ್ತಾವತ್ತಾಗ ಏನು ಮಾಡೋದು?
ಹಾಂ.
ಒಂದೊಂದು ಆಯಕ್ಕೆ ಎಟಕ್ತಾನೆ ಇಲ್ಲ ನೆಲಕ್ಕೆ ನನಗೆ.
ನಾನು ಈಗ ಜಸ್ಟ್ ಊರಿಂದ ಬಂದ್ವಲ್ಲ.
ಹ್ಞೂ, ಅದಕ್ಕೆ ನೀವೇನಾದರೂ ನೋಡಿದ್ರಾ ಅಂತ.
ಇಲ್ಲ ಇಲ್ಲ, ಈಗ ಜಸ್ಟ್ ಗಾಡಿ ನಿಲ್ಲಿಸ್ತಾ ಇದ್ದೆ ನೀನು.
ಇನ್ನೂ ಇಲ್ಲಿ ಬೆಂಕಿ, ಹಾಂ, ಇನ್ನೂ ಬೆಂಕಿ ಇದೆ ಇದರಲ್ಲಿ, ಎಲ್ಲೋ ಇವಾಗ ಎಸ್ತೋಗಿರೋದು ಯಾರೋ.
ಹೌದಾ?
ಹ್ಞೂ, ಅದಕ್ಕೆ ಕೇಳಿದ್ದು ನಿಮ್ಮನ್ನು. ಅಯ್ಯಪ್ಪ ದೇವ, ಎಂಥ ಜನಗಳು ಇರ್ತಾರೋ ಹೋಗತ್ತ, ಯಾವ ಹುಡುಗರೋ ಏನೋ ಒಂದು ಗೊತ್ತಾಯ್ತಲ್ಲ. ಸದ್ಯ ಒಂದು ಇಷ್ಟಾದ್ರು. ಅಯ್ಯಮ್ಮ.
ಮೊದಲೆಲ್ಲ ಈ ಬೆಂಕಿಯಿಂದ ತೆಗಿಬೇಕಾದ್ರೆ ಇದನ್ನು ಆರಕ್ಕೆ ಬಿಟ್ಬಿಟ್ಟು ಕೆಲಸ ಮಾಡಬೇಕಾಗಿತ್ತು. ನಾನು ಒಂದು ನೈಟೆಲ್ಲ ಹಾಗೆ ಬಿಟ್ಬಿಡ್ತಿದ್ದೆ ಕೂಲಿಂಗಿಗೆ. ಸೊ ಇವಾಗ ಯಾವುದೋ ಯೂಟ್ಯೂಬ್ ಚಾನಲ್ ನೋಡಬೇಕಾದ್ರೆ ಇದನ್ನು ನೋಡಿದೆ ನಾನು. ಇದಕ್ಕೆ ನಾನು 100 ರುಪೀಸ್ ಅನಿಸುತ್ತೆ ಕೊಟ್ಬಿಟ್ಟು ತಗೊಂಡು ಬಂದೆ. ಯಾಕೆ ತಗೊಂಡು ಬಂದೆ ಅಂದರೆ ಇದು ತುಂಬ ಯೂಸ್ ಇದೆ. ಯಾಕಂದರೆ ಸಣ್ಣ ಪುಟ್ಟದ್ದು ಬೀಡ್ಸು ಅಂಥವೆಲ್ಲ ಈ ಥರ ಜಾಲರಿ ಮಾಡಿಬಿಟ್ರೆ ಫುಲ್ಲು ಧೂಳೆಲ್ಲ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಸೊ ಇದೊಂದು ಒಳ್ಳೆಯದಾಯಿತು ತಂದಿದ್ದು. ಆ್ಯಕ್ಚುಲಿ ಕೆಲವೊಂದು ಐಟಮ್ನ ಟೆರಾಕೋಟಾಗೆ ಯೂಸ್ ಮಾಡ್ತೀನಿ, ಯಾಕೆಂದರೆ ನಾನು ಅದನ್ನು ಅಡುಗೆಗೆ ಯೂಸ್ ಮಾಡ್ತೀನೋ ಇಲ್ವೋ, ಬಟ್ ಇದು ಮಾತ್ರ ತುಂಬ ಯೂಸ್ ಇದೆ. ಬಟ್ ಸಿಕ್ಕಾಪಟ್ಟೆ ಧೂಳಂತೂ ಬರುತ್ತೆ. ನಾವು ಧೂಳಲ್ಲೇ ಹುಟ್ಟಿ ಬೆಳೆದು ಬಿಟ್ಟಿದ್ದೀವಿ, ಅದಕ್ಕೆ ಇದೆಲ್ಲ ನಾವು ಸಹಿಸ್ಕೋತೀವಿ ಒಂದು. ಆಮೇಲೆ ಈ ಕಲೆಗೆ ಬೆಲೆ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ. ಸೊ ಆದ್ದರಿಂದ ನನಗೆ ಈ ಕಲೆನ ಬಿಡಬೇಕು ಅಂತ ಯಾವತ್ತೂ ಅನಿಸಿದ್ದಿಲ್ಲ, ಮುಂದೆ ಕೂಡ ಅನಿಸಲ್ಲ. ಸೊ ಅಷ್ಟು ಚೆನ್ನಾಗಿದೆ ಈ ಕಲೆ. ಸೊ ಮಾಡೋಕ್ಕೆ ತುಂಬ ಟೈಮ್ ತೊಗೋಬೋದು, ಬಟ್ ಅದರಲ್ಲಿ ಕಮ್ಮಿನೇ ದುಡ್ಡು ಬರ್ಬೋದು. ಆದರೆ ಒಂದು ನೆಮ್ಮದಿ ಇದೆ, ನಾವೊಂದು ಕೆಲಸ ಮಾಡ್ತಿದ್ದೀವಿ ಅಂತ ಗುರ್ತಿಸ್ಕೊಂಡಿದ್ದೀವಿ ಇದರಿಂದ. ಸೊ ಆದ್ದರಿಂದ ತುಂಬ thanks ಹೇಳ್ತೀನಿ ಮಣ್ಣಿಗೆ. ಯಾಕಂದರೆ ಒಂದು ಮಣ್ಣು ಅಂದರೆ ಇವಾಗ ಮಣ್ಣನ್ನು ಚಿನ್ನ ಮಾಡ್ತಾಯಿದ್ದೀವಿ ಅಂತ ಹೇಳ್ಬೋದು. ಸೊ ಆಲ್ಮೋಸ್ಟ್ ನಾವು ಚಿನ್ನನ ತಗೊಂಡು ಹಾಕ್ಕೊಳ್ಳೋಕ್ಕಂತೂ ಆಗೋಲ್ಲ, ಅಟ್ಲೀಸ್ಟ್ ಚಿನ್ನದ ರೂಪದಲ್ಲಿರೋ ಒಂದು ಮಣ್ಣನ್ನು ನಾವು ಯೂಸ್ ಮಾಡಿದಾಗ ಎಷ್ಟು ಚೆನ್ನಾಗಿರುತ್ತೆ. ಅದು ಪರಿಸರ ಸ್ನೇಹಿ ಆಗಿದ್ದರೆ ಇನ್ನೂ ಚೆನ್ನಾಗಿರುತ್ತೆ.
ಇಷ್ಟೇ ಇರೋದು. ಸೊ ಇದನ್ನು ಎರಡು ಬಾಣಲಿಲಿ ಹಾಕಿದ್ದೆ. ಆ್ಯಕ್ಚುಲಿ ಇನ್ನೂ ಎಷ್ಟು ಮಿಸ್ ಆಗಿದಾವೆ ಗೊತ್ತಿಲ್ಲ, ಯಾಕಂದರೆ ಹುಡುಗರೆಲ್ಲ ಎಸ್ಬಿಟ್ಟಿದ್ದು ಅನಿಸುತ್ತೆ. ಹಿಂಗೆ ನೋಡ್ಕೊಳ್ಳೋರಿಲ್ಲ ಅಂದರೆ ಕತೆ ಹಿಂಗಾಗುತ್ತೆ, ಏನು ಮಾಡೋದು. ಇನ್ನೂ ಬಿಸಿ ಇದೆ, ಮುಟ್ಟೋಕ್ಕಾಗ್ತಾಯಿಲ್ಲ, ಸುಡುತ್ತೆ ಮುಟ್ಟಿದ್ರೆ. ಸೊ ಇದು ಅವಳ ಬೀಡು ಆರ್ಡ್ರ್ ಮಾಡಿದ್ದೆ. ಇದೆಲ್ಲ ಪೇರ್ಸು ಜಾಸ್ತಿ ಇತ್ತು, ನೋಡಿದರೆ ಕಮ್ಮಿನೇ ಇದೆ. ನನಗನ್ಸೋ ಪ್ರಕಾರ ಎಲ್ಲ ಬೀಳಿಸ್ಬಿಟ್ಟಿದ್ದಾರೆ ಎಲ್ಲೋ. ಎಷ್ಟೊಂದಿತ್ತು ಪೇರು, ಮಾಡಿದ್ದೆಲ್ಲ ವೇಸ್ಟ್ ಅನ್ನಂಗೆ ಮಾಡಿಬಿಡ್ತಾವಪ್ಪ ಈ ಮಕ್ಳುಗಳು. ಇಲ್ಲಿ ಇದ್ರೂ ಟಾರ್ಚರು, ಅಲ್ಲಿ ಆ ಮಕ್ಕಳು ಟಾರ್ಚರ್ ಆಚೆ ಕಡೆ. ಸೊ ಈ ಬೀಡ್ಸ್ ಬೇರೆ 500 ಇದ್ವಂತೆ, ಅದೇನು 500 ಇದಾವ ಇಲ್ವೋ ಅಂತ ಡೌಟ್ ಆಗ್ತಿದೆ ಇವಾಗಲೇ. ಒಂದೊಂದು ಸರಿಯಾಗಿ ಬೆಂದಿಲ್ಲ, ಅವನ್ನೆಲ್ಲ ಮತ್ತೆ ಬೇಯಿಸೋಕೆ ಹಾಕ್ಬೇಕಾಗುತ್ತೆ. ಸೊಪ್ಪಿನ ಸಾಂಬಾರು ಕೊಟ್ಟಿದ್ರು, ರೈಸು ಮಧ್ಯಾಹ್ನದೇ ಇತ್ತು, ಬಿಸಿ ಮಾಡ್ಕೊಂಡಿದ್ದೀನಿ. ಸೊ ಮಸಿಯಿಂದ ಬಂದು ಇವಾಗೆಲ್ಲ ಕೈ ತೊಳ್ಕೊಂಡು ಕುಕ್ಕರಲ್ಲಿ ಇದ್ದಿದ್ದನ್ನ ಇವಾಗೆಲ್ಲ ಬೆಳೆದ ಕಡೆ ಸಾಂಬಾರು ಹಾಕಿ ಇಷ್ಟೇ ಆಗಿರೋದು ಐಟಮ್ಸು. ಸೊ ಒಂದಷ್ಟು ಮಿಸ್ ಆಗಿದ್ದಾವೆ, ವೇಸ್ಟ್ ಆಗಿದ್ದಾವೆ. ಈ ಮಕ್ಳುಗಳ ಸಹವಾಸ ಗೊತ್ತಲ್ಲ, ಇಲ್ಲಿ ಸರಿಯಾಗಿ ನೆಮ್ಮದಿ ಇಲ್ಲ, ಏನು ಮಾಡೋದು. ಮಾಡೋ ಕೆಲಸಕ್ಕೆ ಹೋಗಿ ಹೋಗಿ ನೋಡ್ಕೊಳ್ಳೋಣ ಅಂದರೆ ಬೀದಿಲಿ ಆಗಲ್ಲ, ಏನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ ಅಷ್ಟೆ. ಕೈ ಸಿಕ್ಕಿದ್ದಷ್ಟೇ, ಕೈ ಕೆಸರಾದರೆ ಬಾಯಿ ಮೊಸರು ಅಷ್ಟೇ. ಆ ಕೆಲಸದ ಆ ಒಂದು ರೂಲಲ್ಲೇ ಕೆಲಸ ಮಾಡ್ತಾಯಿದ್ದೀನಿ. ತುಂಬ ಕೆಲಸ ಬಿದ್ದಿದೆ ವರ್ಕು ನೋಡಿ, ಎಲ್ಲ ಪೇಂಟಿಂಗ್ ವರ್ಕು ಅದು ಇದು ಎಲ್ಲ ತುಂಬ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಕೆಲಸ. ಎಲ್ಲ ಕಲರ್ ಕಾಂಬಿನೇಷನ್ ಬೀಡ್ಸು ಮತ್ತು ಪೆಂಡೆಂಟ್ಗೆಲ್ಲ ಮಾಡ್ತಾಯಿದ್ದೀನಿ.